24ನೇ ಸಾಲಿನ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ವಿವರ ಹಾಗೂ ಸಾಮಾನ್ಯ ಮಾಹಿತಿ. ಕಂದಾಯ ಗ್ರಾಮಗಳು 6, ದಾಖಲೆ ಗ್ರಾಮಗಳು 3, ಒಟ್ಟು ಗ್ರಾಮಗಳು 9. ಗ್ರಾಮ ಪಂಚಾಯತಿಯಲ್ಲಿರುವ ಒಟ್ಟು ಜನಸಂಖ್ಯೆ: ಪರಿಶಿಷ್ಟ ಜಾತಿ 98, ಪರಿಶಿಷ್ಟ ಪಂಗಡ 843, ಇತರೆ 1950, ಒಟ್ಟು 2891. ಒಟ್ಟು ಕುಟುಂಬಗಳ ಸಂಖ್ಯೆ: ಪರಿಶಿಷ್ಟ ಜಾತಿ 29, ಪರಿಶಿಷ್ಟ ಪಂಗಡ 183, ಇತರೆ 546, ಒಟ್ಟು 758. ಗ್ರಾಮ ಪಂಚಾಯತಿ ಸದಸ್ಯರ ಸಂಖ್ಯೆ 7, ವಿಶೇಷ ಚೇತನರ ಸಂಖ್ಯೆ 28. ಒಟ್ಟು ಕೊಳವೆ ಬಾವಿಗಳ ಸಂಖ್ಯೆ 27, ಕೈ ಪಂಪುಗಳ ಸಂಖ್ಯೆ 4, ಕಿರುನೀರು ಸರಬರಾಜು ಟ್ಯಾಂಕ್ಗಳ ಸಂಖ್ಯೆ 12, ಓವರ್ ಹೆಡ್ ಟ್ಯಾಂಕ್ಗಳ ಸಂಖ್ಯೆ 3, ಶುದ್ಧ ಕುಡಿಯುವ ನೀರಿನ ಘಟಕಗಳ ಸಂಖ್ಯೆ 3, ಸಮುದಾಯ ಶೌಚಾಲಯಗಳ ಸಂಖ್ಯೆ 2. ಸೋಲಾರ್ ದೀಪಗಳ ಸಂಖ್ಯೆ 10, ಅಂಗನವಾಡಿ ಕೇಂದ್ರಗಳ ಸಂಖ್ಯೆ 6, ಸರ್ಕಾರಿ ಶಾಲೆಗಳ ಸಂಖ್ಯೆ 10, ಖಾಸಗಿ ಶಾಲೆಗಳ ಸಂಖ್ಯೆ 0. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಒಟ್ಟು ವಿದ್ಯುತ್ ಕಂಬಗಳ ಸಂಖ್ಯೆ 451, ಸರ್ಕಾರಿ ಕಟ್ಟಡಗಳ ಸಂಖ್ಯೆ 3. ಆಸ್ಪತ್ರೆ ಇರುವುದಿಲ್ಲ, ಪಶು ಆಸ್ಪತ್ರೆ ಇರುವುದಿಲ್ಲ, ಕೃಷಿ ಕೇಂದ್ರ 0.
ಇದೆ ಇದೆ.
ಇಲ್ಲೇ ಸಮುದಾಯ ಆರೋಗ್ಯ ಕೇಂದ್ರ ಇಲ್ಲ, ಉಪಕೇಂದ್ರ ಇದೆ.
2023-24ನೇ ಸಾಲಿನ ಅನುದಾನದ ವಿವರಗಳು. ಪ್ರಾರಂಭಿಕ ಶುಲ್ಕ 14,37,746. ಬಿಡುಗಡೆಯಾದ ಒಂದನೇ ಕಂತು 2,79,568. ಬಿಡುಗಡೆಯಾದ ಎರಡನೇ ಕಂತು 5,07,139. ಒಟ್ಟು 22,24,453. ಒಟ್ಟು ಬಡ್ಡಿ ಮೊತ್ತ 34,420. ಒಟ್ಟು ಮೊತ್ತ 32,58,873. 2023-24ರಲ್ಲಿ ಖರ್ಚಾದ ಒಟ್ಟು ಮೊತ್ತ 11,72,090 ರೂಪಾಯಿ. ಸಾಮಾಜಿಕ ಪರಿಶೋಧನಾ ಸಮಯದಲ್ಲಿ ಕಂಡುಬಂದ ಋಣಾತ್ಮಕ ಅಂಶಗಳು: ಎಲ್ಲ ಕಾಮಗಾರಿ ಹಾಗೂ ನಿರ್ವಹಣಾ ವೆಚ್ಚದ ಬಿಲ್ಲುಗಳಿಗೆ ಪ್ರತ್ಯೇಕ ಕಡತಗಳನ್ನು ನಿರ್ವಹಿಸಲಾಗಿರುವುದನ್ನು ಗಮನಿಸಲಾಗಿದೆ. ಈ ಅವಧಿಯಲ್ಲಿನ ಎಲ್ಲ ಕಾಮಗಾರಿಗಳ ಅಂದಾಜು ಪತ್ರಿಕೆಗೆ ಆಡಳಿತಾತ್ಮಕ ಮತ್ತು ತಾಂತ್ರಿಕ ಮಂಜೂರಾತಿ ಪಡೆಯಲಾಗಿದೆ. ಕಾಮಗಾರಿಯ ಕಡತದಲ್ಲಿ ಹಂತವಾರು ಫೋಟೋ ಲಗತ್ತಿಸಲಾಗಿದೆ. ಅನುಷ್ಠಾನ ಮಾಡಿದ ಎಲ್ಲ ಕಾಮಗಾರಿಗಳು ಉತ್ತಮವಾಗಿ ಅನುಷ್ಠಾನ ಮಾಡಲಾಗಿದೆ. ಅನುಷ್ಠಾನ ಮಾಡಿದ ಎಲ್ಲ ಕಾಮಗಾರಿಗಳಿಗೆ ರಾಜಧನ ಕಟಾಯಿಸಿ ತೆರಿಗೆ ಪಾವತಿಸಲಾಗಿದೆ. ಸಾಮಾಜಿಕ ಪರಿಶೋಧನಾ ಸಮಯದಲ್ಲಿ ಕಂಡುಬಂದ ಋಣಾತ್ಮಕ ಅಂಶಗಳು: ಅನುಷ್ಠಾನ ಮಾಡಿದ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ಮಾಹಿತಿಗಾಗಿ ನಾಮಫಲಕ ಅಳವಡಿಸಿರುವುದಿಲ್ಲ. ಅನುಷ್ಠಾನ ಮಾಡಿದ ಕಾಮಗಾರಿಗಳಿಗೆ ಕಡತಗಳಲ್ಲಿ ಕಾಮಗಾರಿಗಳ ಉಪಯುಕ್ತತಾ ಪತ್ರ ಲಭ್ಯವಿರುವುದಿಲ್ಲ. ಅನುಷ್ಠಾನ ಮಾಡಿದ ಸಾಮಗ್ರಿಗಳ ಕಡತಗಳಲ್ಲಿ ಛಾಯಾಚಿತ್ರಗಳು ಲಭ್ಯವಿರುವುದಿಲ್ಲ. 15ನೇ ಹಣಕಾಸು ಯೋಜನೆಗೆ ಸಂಬಂಧಿಸಿದಂತೆ ದೂರು ವಹಿ ನಿರ್ವಹಣೆ ಮಾಡಿರುವುದಿಲ್ಲ. ನಿರ್ವಹಣೆ ಮಾಡಲು ತಿಳಿಸಲಾಗಿದೆ.
ಅನುಪಯುಕ್ತ ಸಾಮಗ್ರಿಗಳ ವಹಿ ನಿರ್ವಹಣೆ ಮಾಡಿರುವುದಿಲ್ಲ, ನಿರ್ವಹಣೆ ಮಾಡಲು ತಿಳಿಸಲಾಗಿದೆ. 15ನೇ ಹಣಕಾಸು ಯೋಜನೆಗೆ ಸಂಬಂಧಿಸಿದಂತೆ ಪ್ರಸಕ್ತ ಸಾಲಿನಲ್ಲಿ ದಾಸ್ತಾನು ವಹಿ ನಿರ್ವಹಣೆ ಮಾಡಿರುವುದಿಲ್ಲ, ನಿರ್ವಹಣೆ ಮಾಡಲು ತಿಳಿಸಲಾಗಿದೆ. ಸಿಬ್ಬಂದಿ ವೇತನ ಬಟವಡೆ ವಹಿ ನಿರ್ವಹಣೆ ಮಾಡಿರುವುದಿಲ್ಲ, ನಿರ್ವಹಣೆ ಮಾಡಲು ತಿಳಿಸಲಾಗಿದೆ. ಅಡಕೆ ಹೊಸೂರು ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಗೆ ಮೂತ್ರಾಲಯ ನಿರ್ಮಾಣ ಮಾಡಿದ್ದು, ನೀರಿನ ಸೌಲಭ್ಯ ಇಲ್ಲದ ಕಾರಣ ಬಳಕೆ ಮಾಡದೇ ಇರುವುದು ಗಮನಿಸಲಾಗಿದೆ. ಸಾಮಗ್ರಿ ಖರೀದಿಯಲ್ಲಿ ಪಾರದರ್ಶಕ ನಿಯಮ ಪಾಲಿಸದೇ ಇರುವ ಪ್ರಕರಣಗಳ ವಿವರ. ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ನಮೂನೆ 9A, 9, 11A, 11B leader books ಖರೀದಿಸಿದ ಒಟ್ಟಾರೆ ಬಿಲ್ ಬಾಬ್ತು. ಸಾಮಾಜಿಕ ಕಡತ ಪರಿಶೀಲನಾ ಸಂದರ್ಭದಲ್ಲಿ ಕಡತದಲ್ಲಿ ಪ್ರಕಟಣೆ, ತುಲನಾತ್ಮಕ ಪಟ್ಟಿ ಹಾಗೂ ಸರಬರಾಜು ಆದೇಶ ಪ್ರತಿ ಕಡತದಲ್ಲಿ ಲಗತ್ತಿಸಿರುವುದಿಲ್ಲ. ಮೊತ್ತ 14,160. ಮಹಾದೇವ ಎಲೆಕ್ಟ್ರಿಕಲ್ಸ್ Haliyal ರವರಿಗೆ ತಟ್ಟಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಕುಡಿಯುವ ನೀರು ನಿರ್ವಹಣೆ ಸಂಬಂಧಿತ ಸಾಮಗ್ರಿ ಖರೀದಿಸಿದ ಒಟ್ಟಾರೆ ಬಿಲ್ ಬಾಬ್ತು. ಮಹಾದೇವ ಎಲೆಕ್ಟ್ರಿಕಲ್ಸ್ Haliyal ರವರಿಗೆ ತಟ್ಟಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಬೀದಿ ದೀಪ ನಿರ್ವಹಣೆಗೆ ಸಂಬಂಧಿಸಿದ ಬೀದಿ ದೀಪ ಮತ್ತು ಇನ್ನಿತರೆ ಸಾಮಗ್ರಿ ಖರೀದಿಸಿದ ಒಟ್ಟಾರೆ ಬಿಲ್ ಬಾಬ್ತು 69,217. SS enterprises ರವರಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಿಗೆ ಅಳವಡಿಸಲು ಸೋಲಾರ್ ಲೈಟ್ ಖರೀದಿ ಮಾಡಿದ ಬಿಲ್ ಬಾಬ್ತು 83,880. ಒಟ್ಟು 4, ಒಟ್ಟು ಮೊತ್ತ 2,60,623. ಸಾಮಾಜಿಕ ಕಡತ ಪರಿಶೀಲನೆ ಸಂದರ್ಭದಲ್ಲಿ ಕಡತದಲ್ಲಿ ಪ್ರಕಟಣೆ, ತುಲನಾತ್ಮಕ ಪಟ್ಟಿ ಹಾಗೂ ಸರಬರಾಜು ಆದೇಶ ಪ್ರತಿ ಕಡತದಲ್ಲಿ ಲಗತ್ತಿಸಿರುವುದಿಲ್ಲ. ಸಾಮಾಜಿಕ ಪರಿಶೋಧನಾ ತಂಡದ ಸಲಹೆಗಳು. ಪ್ರಸಕ್ತ ಸಾಲುಗಳಲ್ಲಿ ಬಿಡುಗಡೆಯಾದ ಅನುದಾನಕ್ಕೆ ಅನುಗುಣವಾಗಿ ಕ್ರಿಯಾ ಯೋಜನೆಗಳನ್ನು ಸಕಾಲದಲ್ಲಿ ತಯಾರಿಸಿ, ಕ್ಷಮ ಪ್ರಾಧಿಕಾರಿಗಳಿಂದ ವಿಳಂಬ ಮಾಡದೆ ಅನುಮೋದನೆ ಪಡೆದು ಸಂಪೂರ್ಣವಾಗಿ ಪ್ರಸಕ್ತ ಸಾಲುಗಳಲ್ಲಿಯೇ ವಿನಿಯೋಗಿಸುವುದರಿಂದ ಯೋಜನೆಯ ಗುರಿಯನ್ನು ಸಂಪೂರ್ಣವಾಗಿ ಸಾಧಿಸಲು ಸಾಧ್ಯವಾಗುತ್ತದೆ. ಈ ಸಂಬಂಧ ಅಗತ್ಯ ಕ್ರಮಗಳ ಅವಶ್ಯಕತೆ ಇದೆ. ಶೇಕಡ 25ರಷ್ಟು ಅನುದಾನದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿರಿಸಿದ ಅನುದಾನವನ್ನು ಸಂಪೂರ್ಣ ಬಳಕೆ ಮಾಡಬೇಕಾಗಿರುತ್ತದೆ.
ಹಲೋ.
ದಾಖಲಾತಿ ನಿರ್ವಹಣೆಗೆ ಸಂಬಂಧಿಸಿದಂತೆ ಇತರೆ ವೆಚ್ಚಗಳಿಗೆ ಭರಿಸಲಾಗುವ ಕೆಲವು ಆದ್ಯತಾ ಕಾಮಗಾರಿಗಳ ಕಡತ ನಿರ್ವಹಣೆ ಸಂದರ್ಭದಲ್ಲಿ ಅನುಷ್ಠಾನದ ವಿವಿಧ ಹಂತದ ಛಾಯಾಚಿತ್ರಗಳನ್ನು ಅಳವಡಿಸಬಹುದಾಗಿರುತ್ತದೆ.
ಹಾಂ. ಹಾಂ. ಯಾವತ್ತು? ಫೋಟೋ ಗಿಟೋ ಫೋಟೋ ಬೇಡ, ದಾಖಲೆ ಮಾಡಿ ಫೋನ್ಪೇ.
ಕಾಮಗಾರಿ ಅನುಷ್ಠಾನ ಪ್ರಕ್ರಿಯೆಯಲ್ಲಿ ಕಡ್ಡಾಯವಾಗಿ ಸಾರ್ವಜನಿಕ ಮಾಹಿತಿ ಹಿತದೃಷ್ಟಿಯಿಂದ ಬಿಡುಗಡೆ ಅನುದಾನ ಮತ್ತು ಭರಿಸಲಾದ ಖರ್ಚಿನ ವಿವರ ಒಳಗೊಂಡಂತೆ ಮಾಹಿತಿ ಫಲಕ ಅಳವಡಿಸಬಹುದಾಗಿರುತ್ತದೆ.
ಹಾಂ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಂದಾಯ ಗ್ರಾಮಗಳಲ್ಲಿನ ಸಾರ್ವಜನಿಕರ ಬೇಡಿಕೆ ಮೇರೆಗೆ ಆಡಳಿತ ಹಾಗೂ ಗ್ರಾಮೀಣ ಭಾಗದ ವಿವಿಧ ಅವಶ್ಯಕತೆಗಳಿಗೆ ಅನುಸಾರವಾಗಿ ಯೋಜನೆಗಳನ್ನು ರೂಪಿಸಲು ಗ್ರಾಮ ಮಟ್ಟದ ಸ್ಥಾಯಿ ಸಮಿತಿಯನ್ನು ರಚಿಸುವುದು ಕಡ್ಡಾಯವಾಗಿರುತ್ತದೆ.
1000 ಫೋಟೋ ಕಳ್ಸೀನಿ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಳಿಸಲಾಗುವ ಎಲ್ಲ ಕಾಮಗಾರಿಗಳನ್ನು ಕರ್ನಾಟಕ ಪಂಚಾಯತ್ ರಾಜ್ಯ ಅಧಿನಿಯಮ, ಗ್ರಾಮ ಪಂಚಾಯಿತಿ ಆಯವ್ಯಯ ಮತ್ತು ಲೆಕ್ಕಪತ್ರಗಳು ನಿಯಮಗಳು 2006ರ ನಿಯಮ 91ರಂತೆ ನಮೂನೆ 39ರಲ್ಲಿ ಕಾಮಗಾರಿ ವ್ಯಯವನ್ನು ನಿರ್ವಹಿಸುವುದು ಕಡ್ಡಾಯವಾಗಿರುತ್ತದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿದ್ಯುತ್ ದೀಪ ನಿರ್ವಹಣೆಗಾಗಿ ಸೋಲಾರ್ ಅಳವಡಿಸಿರುವುದು ಉತ್ತಮ ಕಾರ್ಯ ಸಾಧನೆಯಾಗಿದ್ದು, ಅನುಷ್ಠಾನ ನಂತರ ಅನುದಾನ ಬಿಡುಗಡೆ ಮುನ್ನ ಗುಣಾತ್ಮಕ ಅನುಷ್ಠಾನ ಮತ್ತು ಕಾರ್ಯಕ್ಷಮತೆ ಕುರಿತಂತೆ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಇಂಧನ ಕಾರ್ಯಕ್ರಮದ ಯೋಜನಾ ಅಭಿಯಂತರರು ಪರಿಶೀಲಿಸಿದ ಬಗ್ಗೆ ದೃಢೀಕರಣ ಪಡೆಯುವುದು. ಧನ್ಯವಾದಗಳು.